ಹಾಯ್ ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಭಾವಿಸ್ತಾ, ಸೊ ತಮ್ಲೈನಲ್ಲೇ ನೋಡಿರ್ತೀರ, ಇದ್ದಕ್ಕಿದ್ದಾಗೆ ನನಗೇನಾಯಿತು, Hospital blood test ಹೀಗೆ ಏನಾಯಿತು ಅಂತೇಳಿ ಸೊ ಹೇಳ್ತೀನಿ. ಅದಕ್ಕೂ ಮುಂಚೆ ಇಲ್ಲಿ ನೋಡಿ, ನಮ್ಮ ಮನೆಯಲ್ಲಿ ಗಾರ್ಡನಲ್ಲಿ ಎಷ್ಟು ಚೆನ್ನಾಗಿ ರೋಸ್ ಬಿಟ್ಟಿದೆ ಅಂತೇಳಿ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತೇಳಿ. ರೆಡ್ ರೋಸು ತುಂಬ ದೊಡ್ಡದಾಗಿ ಅರಳುತ್ತೆ. ನಾನು ಯಾವಾಗಲೂ ಮಗ್ಗಿರುವಾಗಲೇ ಕೀಳೋದಿಲ್ಲ, ಫುಲ್ಲು ಅರಳಿರ್ಬೇಕು ಈ ರೀತಿಯಾಗಿ. ಸೊ ಇನ್ನೊಂದು 2 ದಿನ ಬಿಟ್ಕೊಂಡು ಇದನ್ನು ಕೀಳ್ತೀನಿ. ಹಾಗೆಯೇ ಈ ಕಡೆ ಇಲ್ಲೊಂದು ಮಗ್ಗಾಗಿದೆ, ಮತ್ತು ಈ ಸೈಡ್ ಇನ್ನೊಂದು ಮಗ್ಗಾಗಿದೆ. ಸೊ ಈ ಹಳದಿ ಕಲರ್ದೊಂದು ಹೂವು ಕೂಡ ಮಗ್ಗಾಗಿದ್ದಾವೆ, ನೋಡಿದ್ರಲ್ವಾ? ಸೊ ಇದಿಷ್ಟು ನನ್ನ ಒಂದು ಪುಟ್ಟ ಗಾರ್ಡನಿನ ಇವತ್ತಿನ ಒಂದು ಕಿರುಪರಿಚಯ. ಸೊ ರೋಸಸ್ ಅಂತೂ ತುಂಬಾ ಬಿಡೋದು, ಇವಾಗಲೇ ಕಮ್ಮಿ ಅಂತ ಹೇಳ್ಬೋದು. ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ನಾನು ಗಾರ್ಡನ್ ಬಗ್ಗೆ ಒಂದು ಸಣ್ಣದಾಗಿ ಪರಿಚಯ ಮಾಡಿಕೊಡ್ತೀನಿ. ಈ ಕಡೆ ಒಂದು ಚಿಕ್ಕದಾದಂಥ ಕಿರುಪರಿಚಯ ನನ್ನ ಗಾರ್ಡನ್ದು. ನೋಡಿ ಎಷ್ಟು ಚೆನ್ನಾಗಿ ರೋಸು ಬಿಟ್ಟಿದೆ ಅಂತೇಳಿ. ತುಂಬ ಖುಷಿಯಾಗುತ್ತೆ, ಕಷ್ಟನೆಲ್ಲ ಮರೆತು ಬಿಡ್ತೀವಿ ಇವು ಹೂಗಳು ನೋಡಿದ್ರೆ. ಇದ್ದಕ್ಕಿದ್ದಾಗೆ ನನಗೆ ಕೈ ಸ್ವೆಲ್ಲಿಂಗ್ ಆಗ್ತಾಯಿತ್ತು, ಸ್ವಲ್ಪ ಪೇನ್ ಇತ್ತು. ಸೊ ಒಂದು ಕೈ ಬೆರಳುಗಳಲ್ಲಿ ನೋವು ಇರೋವಂಥದ್ದು, ಅಂದರೆ ಕೈ ಸ್ವಲ್ಪ ಫೋಲ್ಡ್ ಮಾಡಲಿಕ್ಕಾಗೋದಿಲ್ಲ, ಬೆರಳುಗಳಲ್ಲಿ ನೋವು ಬರ್ತಾ ಇರುತ್ತೆ. ಸೊ ಅದಕ್ಕೆ ನಾನು ಹಾಸ್ಪಿಟಲ್ಗೆ ಹೋದೆ ಇಮಿಡಿಯೇಟ್ಲಿ. ಸೊ ಅವರು rheumatology arthritis doctor Deepak doctor ಅಂತೇಳಿ ಅವರು ಟ್ರೀಟ್ ಮಾಡ್ತಾ ಇರೋದು ನನಗೆ. ಸೊ ಅವರು ಅವ್ರ ಹತ್ರ ಹೋದ್ಮೇಲೆ ಬ್ಲಡ್ ಟೆಸ್ಟ್ ಮತ್ತು ಯೂರಿನ್ ಟೆಸ್ಟಿಗೆ ಕೊಟ್ಟರು. ಸೊ ತುಂಬ ರಶ್ ಇತ್ತು, ಡಾಕ್ಟ್ರು ಬೇರೆ 2 ದಿನ ಲೀವಲ್ಲಿದ್ದರು. ನೆಕ್ಸ್ಟ್ ಡೇ ಈ ರೀತಿಯಾಗಿ ಹಾಸ್ಪಿಟಲ್ ತುಂಬ ರಶ್ ಇತ್ತು. ಸೊ ತುಂಬ ಕ್ರೌಡ್ ಇತ್ತು. ಸೊ ಮನೆಗೆ ಬರೋದು ಕೂಡ ಲೇಟ್ ಆಯಿತು. ನಾನು ಬ್ಲಡ್ ಟೆಸ್ಟಿಗೆ ಕೊಟ್ಟು ಸೊ ಅದು ರಿಪೋರ್ಟು 2 ಅವರ್ ಆಗುತ್ತೆ ಬರೋದು ಅಂತ ಹೇಳಿದ್ರು. ಸೊ ಹಾಗಾಗಿ ಅಲ್ಲೇ ಪಕ್ಕದಲ್ಲಿ ರಾಯರ ದೇವಸ್ಥಾನ ಇದೆ, ರಾಯರ ಮಠಕ್ಕೆ ಹೋಗಿ ದರ್ಶನ ಮಾಡ್ಕೊಂಡು ಬಂದರಾಯಿತು ಅಂತೇಳಿ. ಸೊ ಅಲ್ಲೇ ನಾನು 2 ಅವರ್ ದೇವಸ್ಥಾನದಲ್ಲೇ ಕೂತಿದ್ದು. ದರ್ಶನ ತುಂಬ ಚೆನ್ನಾಗಾಯಿತು. ಯಾಕೆ ನಮಗೇನೆ ದೇವರು ಈ ಥರ ಕಷ್ಟ ಕೊಡ್ತಾನೆ? ಏನಿಲ್ಲ ಅಂದರೂ ಮನಸ್ಸಿಗೆ ಆರೋಗ್ಯ ಒಂದು ಚೆನ್ನಾಗಿರಬೇಕು. ಸೊ ಯಾಕೆ ನಮಗೇನೆ ಈ ಥರ ಕಷ್ಟ ಅಂತೇಳಿ ಒಂದೊಂದು ಸರಿ ತುಂಬ ಬೇಜಾರು ಅನಿಸ್ಬಿಡುತ್ತೆ. ಸೊ ಸಮಾಧಾನ ಆಗುತ್ತೆ ಅಂತೇಳಿ ಬ್ಲಡ್ ಟೆಸ್ಟ್ ಎಲ್ಲ ಕೊಟ್ಬಿಟ್ಟು ದೇವಸ್ಥಾನದಲ್ಲಿ ದರ್ಶನ ಮಾಡ್ತಾ ರಾಯರ ಹತ್ರ ಹೇಳ್ಕೊತ ಹಾಗೆಯೇ 2 ಅವರ್ ಅಲ್ಲೇ ಕೂತಿದ್ದು.
ಸುಮ್ಮನೆ ಧ್ಯಾನ ಮಾಡ್ತಾ ಹಾಗೆಯೇ ಕೂತಿದ್ದೆ. ಸೊ ಏನೇನೋ ಚಿಂತೆಗಳು ಬರುತ್ತೆ ಒಂದು ಕ್ಷಣ ದೇವಸ್ಥಾನದಲ್ಲಿ ಕುಂತರು. ಇದ್ದಕ್ಕಿದ್ದಾಗೆ ಒಂದೊಂದು ಕೆಲವೊಂದು ಸರಿ ಇದ್ದಕ್ಕಿದ್ದಾಗೆ ಪೇನ್ ಬಂದುಬಿಡುತ್ತೆ ಕೈ. ನೋವು ತಡ್ಕೊಳಕ್ಕಾಗೋದಿಲ್ಲ. ಟ್ಯಾಬ್ಲೆಟ್ಸ್ ಅಂತೂ ಡೈಲಿ ನುಂಗ್ತಾ ಇರಬೇಕು. ಹಾಗೆಯೇ ಮಂತ್ಲಿ ಮಂತ್ಲಿ ಬ್ಲಡ್ ಟೆಸ್ಟ್ ಮತ್ತು ಯೂರಿನ್ ಟೆಸ್ಟು, ಬ್ಲಡ್ ಚೆಕಪ್ ಅಂತೂ ಮಂತ್ಲಿ ಮಂತ್ಲಿ ಆಗಲೇಬೇಕು. ಬೇಜಾರು ಅನಿಸುತ್ತೆ ಒಂದೊಂದು ಸರಿ, ಯಾಕಪ್ಪ ನಮಗೇನೆ ಈ ಥರ ಅಂಥೇಳಿ. ಅಂದರೆ ಡಾಕ್ಟ್ರು ಹೇಳಿರೋ ಪ್ರಕಾರ ನಾನು ಲೈಫ್ ಟೈಮ್ ಟ್ಯಾಬ್ಲೆಟ್ ತೊಗೊಳ್ಳೇಬೇಕು, ಒಂದಿನ ಮಿಸ್ ಮಾಡೋ ಹಾಗಿಲ್ಲ, ಈ ಥರ ಪರಿಸ್ಥಿತಿ. ಸೊ ಅದೆಲ್ಲನೂ ಬಿಟ್ಟು ದೇವ್ರ ದರ್ಶನ ಮಾಡೋಕ್ಕೆ ಅಂತೇಳಿ ಬಂದೆ. ತುಂಬ ಚೆನ್ನಾಗಾಯಿತು, ಏನೋ ಒಂಥರ ಮನಸ್ಸಿಗೆ ನೆಮ್ಮದಿ ಕೂಡ ಆಯಿತು. ಎಷ್ಟು ಚೆನ್ನಾಗಿದೆ ನೋಡಿರಿ ಇವತ್ತಿನ ಅಲಂಕಾರ, ತುಂಬಾ ಚೆನ್ನಾಗಿತ್ತು. ಗುರುವಾರ ರಾಯರ ಒಂದು ಅಲಂಕಾರ ತುಂಬ ಚೆನ್ನಾಗಿ ಮಾಡಿದರು. ತುಂಬ ಮನಸ್ಸಿಗೆ ಕೂಡ ನೆಮ್ಮದಿ ಆಯಿತು.
ಇನ್ನೇನು ಬರ್ತಾ ಮತ್ತೆ ಹಾಸ್ಪಿಟಲ್ಗೆ ಹೋಗಿ ಬ್ಲಡ್ ರಿಪೋರ್ಟ್ ತೋರಿಸ್ಕೊಂಡು ಮತ್ತು ಟ್ಯಾಬ್ಲೆಟ್ ಎಲ್ಲ ತೊಗೊಂಡು ಬರ್ತಾ ನಾನು ಹಾಗೆಯೇ ಸ್ವಲ್ಪ ಮನೆಗೆ ಗ್ರಾಸರೀಸ್ ಬೇಕಿತ್ತು. ಮೋರ್ ಮಾಲ್ಗೆ ಹೋಗ್ಬಿಟ್ಟು ಸ್ವಲ್ಪ ಗ್ರಾಸರೀಸ್ ಬೈ ಮಾಡ್ತಾಯಿದ್ದೆ. ಮನೆಗೆ ಸ್ವಲ್ಪ ಐಟಮ್ಸ್ ಎಲ್ಲ ಖಾಲಿಯಾಗಿತ್ತು, ಆದ್ದರಿಂದ ತೊಗೊಳಕ್ಕೆ ಬಂದೆ. ಸೊ ಇದೆಲ್ಲ ನಾನೊಬ್ಬಳೇ ಸಫರ್ ಮಾಡಬೇಕು. ಸೊ ಹೀಗಿದೆ ನನ್ನ ಒಂದು ಜರ್ನಿ. ಯಾಕಂತೇಳಿದ್ರೆ ನಮ್ಮ ಮನೆಯವ್ರಿಗೂ ಕೂಡ ಟೈಮ್ ಇಲ್ಲ, ಅವರು ಬೆಳಗ್ಗೆ ಹೋದರೆ ಈವ್ನಿಂಗ್ ಬರ್ತಾರೆ. ಸೊ ಹಾಗಾಗಿ ಮನೆ ಮೇಂಟೈನ್ ಫುಲ್ಲಾಗಿ ನನ್ನ ಮೇಲೆ ಬಿದ್ದಿರುತ್ತೆ. ಏನು ಬೇಕು ಏನು ಬೇಡ ಎಲ್ಲನೂ ನಾನೇ ನೋಡ್ಕೋಬೇಕು. ಸೊ ಇದಿಷ್ಟನ್ನು ಬೈ ಮಾಡಿದೆ ಸ್ವಲ್ಪ ಐಟಮ್ಸು. ಇದೆಲ್ಲ ಮುಗಿಸ್ಕೊಂಡು ಮನೆಗೆ ಬರೋ ಅಷ್ಟೊತ್ತಿಗೆ 3 ಗಂಟೆ ಆಗಿತ್ತು ಮಧ್ಯಾಹ್ನ. ಸೊ ನಿನ್ನೆ ಗುರುವಾರ ಲಾಗ್ ಇದಾಗಿರುತ್ತೆ. ಸೊ ಮನೆಗೆ ಬಂದು ನಾನು ಮಂತ್ರಾಕ್ಷತೆ ತಂದಿದ್ನಲ್ವ, ಅದನ್ನು ಯಾವಾಗಲೂ ದೇವ್ರ ಹತ್ರ ಇಡ್ತೀನಿ. ಮನೆಯಲ್ಲಿ ದೇವ್ರ ಮನೇಲಿಟ್ಟು ಈ ರೀತಿ ನಮಸ್ಕಾರ ಮಾಡಿ 3 ಗಂಟೆ ಆಗಿತ್ತಾಗಲೇ
ಅಲ್ಲಿ ಇಟ್ಟಿರ್ತೀನಲ್ಲ, ಅಲ್ಲಿ ಇಟ್ಟಿದ್ದಾಗ ತಿಂದರೆ ತಿನ್ನಂಗೆ ಅನಿಸ್ಲಿಲ್ಲ.
ಆವಾಗ ಊಟ ಮಾಡಿದ್ದು, ಮಸೊಪ್ಪು ಸಾಂಬಾರು ಮಾಡಿದ್ದೆ.
ತಿಂದಿಲ್ಲ ನಾನು.
ಮತ್ತೆ ಎಲ್ಲಿ ಇಡ್ತೀಯಾ?
ಸೊ ಊಟ ಮಾಡೋ ಅಷ್ಟೊತ್ತಿಗೆ ಅಷ್ಟೊತ್ತಾಯಿತು.
ಎಷ್ಟು ಅಷ್ಟೇ ರೇಟಾ ಇದು?
ಸೊ ಇದಿಷ್ಟು ನಿನ್ನೆ ಆದಂಥ ಒಂದು ವ್ಲಾಗ್ ಆಗಿರುತ್ತೆ.
ಈ ಸರಿ ಜಾಸ್ತಿ ಆಗಿದೆ. ನಾನು ಡೈಮಂಡ್ ಇದನ್ನು ಮಾಡಿಸಿದ್ನಲ್ಲ, 200 ರೂಪಾಯಿ ಕಮ್ಮಿ ಆಯಿತು.
ಸೊ ನಿಮ್ಗೆ ಯಾರಿಗೆಲ್ಲ ನನಗೆ ಸಪೋರ್ಟ್ ಮಾಡಬೇಕು ಅಂತ ಇಷ್ಟ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸೊ ಮುಂದೆ ನೆಕ್ಸ್ಟ್ ವಿಡಿಯೋದಲ್ಲಿ.